So ಒಂದು kamal haasan ಅವ್ರ ಹೇಳಿಕೆ ನೋಡಿದ್ರಿ. ಕಳೆದ ಒಂದು 2-3 ದಿನಗಳಿಂದ ಒಂದು ದೊಡ್ಡದಾದಂತಹ ಚರ್ಚೆ ನಡೀತಾ ಇದೆ. ನಿಜವಾಗಲೂ kamal haasan ಹೇಳಿದ್ದೇನು? ಅವರಲ್ಲಿ ನಿಜವಾಗೂ ಒಂದು ಅಹಂಭಾವ ಇತ್ತ? ಕನ್ನಡಿಗರನ್ನು ಕೆಣಕುವ, ಕನ್ನಡಿಗರನ್ನು ಅವಮಾನಿಸುವ, ಕನ್ನಡ ಭಾಷೆಯನ್ನು ಅವಮಾನಿಸುವ ಒಂದು ಇರಾದೆ ಅವರ ನುಡಿಯಲ್ಲಿತ್ತ?
ಅವರು ತಮ್ಮ ಹೊಸ ಸಿನಿಮಾದ ಬಿಡುಗಡೆಗೋಸ್ಕರ ಬಂದಿದ್ದಾರೆ. ಹಾಗಾಗಿ ತಾನು ಯಾವ ರಾಜ್ಯದಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕು, ಅವರ ವಿರೋಧವನ್ನು ಕಟ್ಟಿಕೊಂಡ್ರೆ ಆಗೋದಿಲ್ಲ ಎಂಬ ಒಂದು ಪ್ರಜ್ಞೆ ಅವರ ಹತ್ರ ಖಂಡಿತವಾಗಲೂ ಇರ್ತದೆ. ಅವರು ಮಾತಾಡುವಾಗ ಏನು ಹೇಳಿದರು ಅಂತಂದರೆ, ನಾನು ತಮಿಳನ್ನು ತುಂಬ ಪ್ರೀತಿಸ್ತೇನೆ, ತಮಿಳಿನಿಂದ ಕನ್ನಡ ಹುಟ್ಟಿದ್ದರಿಂದ ಕನ್ನಡವನ್ನು ಪ್ರೀತಿಸುತ್ತೇನೆ ಅಂತ ಒಂದು ಪ್ರೀತಿಯ ಮಾತೇ ಹೇಳಿದರು ಅವರು. ಹಾಗೆ ಹೇಳುವಾಗ ತಮಿಳಿಂದ ಕನ್ನಡ ಹುಟ್ಟಿತು ಎಂಬ ಒಂದು ಸ್ಟೇಟ್ಮೆಂಟು ತೀರಾ ಬೌದ್ಧಿಕವಾಗಿ ಯೋಚಿಸಿ ಹೇಳಿದ ಹಾಗೆ ಕಾಣಲಿಲ್ಲ, ಒಂದು ಭಾವನಾತ್ಮಕವಾಗಿ ಅದನ್ನು ಹೇಳಿದರು. ಆದರೆ ಅದು ತಪ್ಪು, ಅವರು ಹೇಳಿದ್ದು ತಪ್ಪು. ತಮಿಳಿನಿಂದ ಕನ್ನಡ ಹುಟ್ಟಲಿಲ್ಲ. ಅವರು ಭಾಷಾಶಾಸ್ತ್ರಜ್ಞರ ಅಲ್ಲದೇ ಇರುವುದರಿಂದ ಅವರು ಅಂತ ತಪ್ಪು ಮಾಡಿದರೆ, ತಪ್ಪು ಹೇಳಿದರೆ ಅದರಲ್ಲಿ ದೊಡ್ಡ ತಲೆಬಿಸಿ ಮಾಡಿಕೊಳ್ಳುವಂಥದ್ದು ಏನಿಲ್ಲ ಅಂತ ನನಗೆ ಆ ಕ್ಷಣಕ್ಕೆ ಅನ್ನಿಸಿತು.
ಹೌದು ಹೌದು, ಇಗ್ನೋರ್ ಮಾಡಿ ಬಿಡಬಹುದಿತ್ತು.
ಅಯ್ಯೋ, ನಾವು ಎಷ್ಟೋ ಬಾರಿ ತಪ್ಪು ಮಾಹಿತಿಗಳನ್ನು ಹೇಳ್ತೇವೆ, ನಮ್ಗೆ ಗೊತ್ತಿರುವುದಿಲ್ಲ, ಹೇಳ್ತೇವೆ. ಆಮೇಲೆ ಅಯ್ಯೋ ಗೊತ್ತಿರಲಿಲ್ಲ ಕಣಯ್ಯ, ನೀನು ಹೇಳಿದ ಮೇಲೆ ಒಳ್ಳೇದಾಯಿತು ಅಂತ ನಾವು ಸರಿ ಮಾಡ್ಕೋತೇವೆ, ಅಷ್ಟೇ ಅಷ್ಟೇ.
ಮಾಹಿತಿ ಕೊರತೆ ಇರ್ಬೋದು ಅವರಿಗೆ.
ಆದರೆ ಅವರ ಮಾತು ನಾನು ಯಾವುದನ್ನು ಉಪೇಕ್ಷೆ ಮಾಡಿದ್ನೋ ಅದು ಮರುದಿವಸ ಕರ್ನಾಟಕದಲ್ಲಿ ತೆಗೆದುಕೊಂಡ ಬೇರೆ ಬೇರೆ ಆಯಾಮಗಳನ್ನು ನೋಡಿದಾಗ ಯಾಕೋ ಇದು ನಮ್ಮ ನಿಯಂತ್ರಣದ ಆಚೆಗೆ ಹೋಗ್ತಾ ಇದೆಯಲ್ಲ ಅಂತ ಅನ್ನಿಸಿದ ಮೇಲೆ ಅವರು ಹೇಳಿದ ಮಾತಿನ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ನನಗೆ ಅನ್ನಿಸಿತು. ಅದು ಯಾವುದು ಅಂತಂದರೆ, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದಲ್ಲ. ತಮಿಳು, ಕನ್ನಡ, ತುಳು, ಮಲಯಾಳಂ, ತೆಲುಗು, ಬ್ರಾಹುಯಿ, ತೊದ, ಗೊಂಡ, ಕುಯಿ ಮೊದಲಾದಂಥ ಸುಮಾರು 130 ಭಾಷೆಗಳಿರುವ ಒಂದು ಗುಂಪಿದೆ. ಅದನ್ನು ದ್ರಾವಿಡ ಭಾಷಾ ಗುಂಪು ಅಂತ ನಾವು ಕರಿತೀವಿ. ಭಾರತದಲ್ಲಿ ಇಂಥ 5 ಪ್ರಮುಖ ಭಾಷಾ ಗುಂಪುಗಳಿವೆ. ಈಗ ಉದಾಹರಣೆಗೆ ಇಂಡೋ ಆರ್ಯನ್ ಭಾಷೆಗಳು ಅಂತ ಹೇಳ್ತೀವಿ, ಅದರಲ್ಲಿ ಸಂಸ್ಕೃತ, ಹಿಂದಿ ಅವೆಲ್ಲ ಬರ್ತವೆ.
ಹೌದು ಹೌದು ಹೌದು.
ಆಮೇಲೆ ಇಂಡೋ ಟಿಬೆಟನ್ ಭಾಷೆಗಳಿವೆ. ಆಮೇಲೆ ಹೀಗೆ 5 ಗುಂಪುಗಳಿವೆ. ಈ 5 ಗುಂಪುಗಳಲ್ಲಿ ದ್ರಾವಿಡ ಭಾಷಾ ಗುಂಪುಗಳಲ್ಲಿ ಇವತ್ತು ಸುಮಾರು 130 ಭಾಷೆಗಳಿವೆ. ಈಗ ವಿದ್ವಾಂಸರು ಹೆಚ್ಚು ವಿದ್ವಾಂಸರು ತಮಿಳುನಾಡಿನಲ್ಲೇ ಬಂದವರು.
ಹೌದು ಹೌದು.
ಯಾಕಂದರೆ ಅಣ್ಣಾಮಲೆಯಲ್ಲಿ ದ್ರಾವಿಡ ಭಾಷಾ ಅಧ್ಯಯನ ಕೇಂದ್ರ ಇದೆ, ನಾನಲ್ಲಿ ಹೋಗ್ತಾ ಇದ್ದೆ. ಮತ್ತು ಸುಮಾರು 500ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ದ್ರಾವಿಡ ಭಾಷೆಗಳ ಮೇಲೆ ಅವು ಪ್ರಕಟ ಮಾಡಿವೆ. ಆ ವಿದ್ವಾಂಸರು VI Subrahmanyam ಅಂತವರು, ಪ್ರೊಫೆಸರ್ KK ಗೌಡ್ರು ಅಂತವರು, ಕರ್ನಾಟಕದಲ್ಲಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ನಿವೃತ್ತಿಯಾಗಿರುವಂಥ ಮುರಿಗಪ್ಪ ಅವರೆಲ್ಲ ಅಲ್ಲಿ ಓದಿದವರು, ಅಥವಾ ನನ್ನ ಗುರುಗಳಾದ ಚೆ ರಾಮಸ್ವಾಮಿಯವರು, ಅವರೆಲ್ಲ ಅಣ್ಣಾಮಲೆಯಲ್ಲಿ ಓದಿ ಬಂದವರು. ಅಲ್ಲಿಯ ತಮಿಳು ವಿದ್ವಾಂಸರು ಮತ್ತು ಅಲ್ಲಿ ಓದಿದ ಕನ್ನಡ ವಿದ್ವಾಂಸರು ಮತ್ತು ಅಲ್ಲಿ 500ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಪ್ರಕಟ ಮಾಡಿದ ವಿದ್ವಾಂಸರು ಯಾರೂ ಕೂಡ ತಮಿಳಿಂದ ಕನ್ನಡ ಹುಟ್ಟಿದೆ ಎಂಬ ಒಂದು ಮಾತನ್ನು ಎಲ್ಲಿಯೂ ಹೇಳಿಲ್ಲ. ಆದರೆ ಸಾಮಾನ್ಯ ಜನ ಭಾವನಾತ್ಮಕವಾಗಿ ಏನಾಗ್ತದೆ ಅಂದರೆ, ಜನಕ್ಕೆ ತನ್ನ ಭಾಷೆಯ ಶ್ರೇಷ್ಠತೆಯನ್ನು ಹೇಳಿಕೊಳ್ಳುವಾಗ ಭಾವನಾತ್ಮಕವಾದ ಕೆಲವು ಮಾತುಗಳನ್ನು ಹೇಳ್ತಾರೆ. ಆ ಭಾವನಾತ್ಮಕವಾದ ಮಾತುಗಳಲ್ಲಿ ಲೇ ನಿನ್ನ ಭಾಷೆ ನನ್ನ ಭಾಷೆಯಿಂದ ಹುಟ್ಟಿದ್ದು
ಸ್ವಲ್ಪ ಸ್ವಲ್ಪ ಉತ್ಪ್ರೇಕ್ಷೆ ಇರುತ್ತೆ.
ಉತ್ಪ್ರೇಕ್ಷೆ. ಈಗಲೂ ಕೂಡ ಸಂಸ್ಕೃತದವರು ಕೆಲವು ಹಳೆಯ ವಿದ್ವಾಂಸರು, ಹೊಸ ವಿದ್ವಾಂಸರು ಇಲ್ಲ. ಹಳೆಯ ವಿದ್ವಾಂಸರು ಹೇಳ್ತಾರೆ ಇನ್ನು ಎಲ್ಲ ಭಾರತದ ಎಲ್ಲ ಭಾಷೆಗಳು ಕೂಡ ಸಂಸ್ಕೃತದಿಂದ ಹುಟ್ಟಿದ್ದು ಅಂತ.
ಮೂಲ ತಾಯಿ ಭಾಷೆ ಸಂಸ್ಕೃತ ಅಂತ.
ಸಂಸ್ಕೃತ ಅದು ಅಲ್ಲ. ಈಗ ಉದಾಹರಣೆಗೆ ನಾವು ಕನ್ನಡದಲ್ಲಿ ಕೈ ಅಂತೀವಿ, ತಮಿಳಿನಲ್ಲಿ ಕೈ, ತುಳುವಿನಲ್ಲಿ ಕೈ, ಮಲಯಾಳದಲ್ಲಿಯೂ ಕೈ, ಎಲ್ಲ 130 ಭಾಷೆಗಳಲ್ಲೂ ಕೂಡ ಕೈಯೇ. ಆದರೆ ಸಂಸ್ಕೃತ ಗ್ರೂಪಿಗೆ ಹೋದಾಗ ಅದು ಹಸ್ತ ಶಬ್ದ ಬೇರೆ ಆಗ್ತದೆ.
ಹಾಂ ಹಾಂ
ಇದು ಶಿರ, ದ್ರಾವಿಡ ಭಾಷೆಗಳಲ್ಲಿ ತಲೆ. ನೋಡಿ, ದೇಹದ ಅಂಗಾಂಗಗಳಲ್ಲಿರುವ ಪದಗಳು ಮತ್ತು 1ರಿಂದ 10ರವರೆಗಿನ ಲೆಕ್ಕ, ಇದು ಭಾಷಾ ಗುಂಪು ಯಾವುದು ಅಂತ ನಿರ್ಧರಿಸುವುದಕ್ಕೆ ನಿರ್ಣಾಯಕ.
ಹ್ಞೂ
ಉದಾಹರಣೆಗೆ 1, 2, 3, 4 ಅಂತ ಹೇಳ್ತೀವಿ ನಾವು. ಏಕ, ದ್ವಯ, ತ್ರಯ, ಚತುರ್ ಸಂಸ್ಕೃತದಲ್ಲಿ ಹಾಗೆ ಹೋಗ್ತದೆ.
ಹೌದು, ಬೇರೆ
ಕನ್ನಡದಲ್ಲಿ, ತಮಿಳಿನಲ್ಲಿ, ತುಳುವಿನಲ್ಲಿ 1, 1, 1, 2, 3, ಇದು ಒಂದು ಗ್ರೂಪೇ ಬೇರೆ.
ಸೇಮ್ ಆಲ್ಮೋಸ್ಟ್. ರಂಡು ರಂಡು ಅಲ್ಲ ಮೂರು. ತುಳುನೂ ಹಾಗೆ ಇರುತ್ತೆ ಎಲ್ಲ.
ಒಂದು ಪ್ರಶ್ನೆ ನಾವು ಯಾವಾಗಲೂ ಕೇಳ್ಕೊಳ್ಬೇಕಾಗಿದ್ದು, ಭಾರತದಂಥ ಬೃಹತ್ ದೇಶದಲ್ಲಿ ಬೇರೆ ಬೇರೆ ಗುಂಪಿನ ಭಾಷೆಗಳಿವೆ ಅಂತ ಒಪ್ಪಿಕೊಳ್ಳೋದಕ್ಕೆ ಏನಪ್ಪ ಸಮಸ್ಯೆ? ಅವೆಲ್ಲವೂ ನಮ್ಮದೇ ಅಲ್ವಾ?
ಹೌದು ಹೌದು.
ಅದನ್ನು ಅಷ್ಟು ಉದಾರ ಮನಸ್ಸು ಬೇಕು. ಇರಲಿ, ಅದು ಇನ್ನೊಂದು ಚರ್ಚೆ. ಆದರೆ ಹಾಗಾಗಿ ಈ 130 ಭಾಷೆಗಳು ದ್ರಾವಿಡ ಭಾಷೆಗಳನ್ನು ಅಭ್ಯಾಸ ಮಾಡಿದ VI ಸುಬ್ರಹ್ಮಣ್ಯವಂತ ವಿದ್ವಾಂಸರು ಈ 130 ಭಾಷೆಗಳಿಗೂ ಕೂಡ ಮೂಲವಾಗಿರುವ ಒಂದು ಭಾಷೆಯನ್ನು ಪುನರ್ ಸೃಷ್ಟಿ ಮಾಡಿದರು. ಅದನ್ನು ಅವರು ಪ್ರೋಟೋ ದ್ರವಿಡಿಯನ್ ಅಂತ ಕರೆದ್ರು, ಅಥವಾ ಪ್ರಾಗ್ ದ್ರಾವಿಡ ಅಂತ ಹೇಳಿದ್ರು, ಪೂರ್ವ ದ್ರಾವಿಡ ಅಂತ ಸುಲಭವಾಗಿ ನಾವು ಹೇಳ್ಬೋದು.
ಹಾಂ,
ಈ ಪೂರ್ವ ದ್ರಾವಿಡ ಎಂಬ ಭಾಷೆ ಆ್ಯಕ್ಚುಲಿ ಈಗ ಇಲ್ಲ, ಆದರೆ ಇದ್ದಿರಬಹುದಾದಂಥ ಒಂದು ಸಾಧ್ಯತೆಯನ್ನು ಈಗ ಇರುವ ಭಾಷೆಗಳ ಮೂಲಕ ಕಟ್ಟಿದರು.
ಇಲ್ಲ,
ಇದು ಗ್ರಂಥ ಸಂಪಾದನೆ ಶಾಸ್ತ್ರದಲ್ಲಿ ನೋಡಿ, ಮಹಾಭಾರತ ಮಹಾಭಾರತ ನಮಗೆ ಈಗ ಸೂಕ್ತಂಕರು ಎಡಿಟ್ ಮಾಡಿದ ಮಹಾಭಾರತ ನಮ್ಮ ಹತ್ರ ಇರುವುದು. ಸೂಕ್ತಂಕರು 36 ವರ್ಷ ಕೆಲಸ ಮಾಡಿದಾಗ ಅವರು ಮಹಾಭಾರತದ ಪಠ್ಯಗಳನ್ನು ಎಷ್ಟು ಕಲೆಕ್ಟ್ ಮಾಡಿದರು ಅಂದರೆ 1128 ಪಠ್ಯಗಳನ್ನು ಕಲೆಕ್ಟ್ ಮಾಡಿದರು. 1128 ಪಠ್ಯಗಳು ಕೂಡ ವ್ಯಾಸ ಬರೆದದ್ದು ವ್ಯಾಸ ಬರೆದದ್ದು ಅಂತಲೇ ಹೇಳುದು. ಆದರೆ ಕೆಲವುದರಲ್ಲಿ 80,000 ಶ್ಲೋಕ, ಕೆಲವರಲ್ಲಿ 90,000 ಶ್ಲೋಕ, ಕೆಲವರಲ್ಲಿ 1,10,000 ಶ್ಲೋಕ ಎಲ್ಲ ಮಾಡಿದರು. ಎಲ್ಲ ಅವರಿಗೆ ತಲೆ ಬಿಸಿ ಆಯ್ತು. ಇದು ಹೇಗೆ ಅಂದರೆ ಭಾರತೀಯರು ಹೆಂಗಂದರೆ ಒಂದು ಕಾವ್ಯವನ್ನು ನಮ್ಮದು ಮಾಡಿಕೊಂಡಾಗ ನಮ್ಮದನ್ನು ಕೂಡ ಸೇರಿಸುವುದು ಅದಕ್ಕೆ.
ಹಾಂ, ನಿಜ.
ಇಲ್ಲಿ ಈಗ ನಾವು ಆಧುನಿಕ ಕಾಲದಲ್ಲಿ ಮಾತಾಡುವ ಕಾಪಿರೈಟ್ ಪ್ರಶ್ನೆ ಇಲ್ಲ. ಹೌದೌದು, ಅವ ವ್ಯಾಸ ಗಣಪತಿಯ ಆರಾಧನೆ ಮಾಡಿದರೆ ಆ ತ್ರಿವೇಂದ್ರಮಲ್ಲಿ ಅದನ್ನು ಕಾಪಿ ಮಾಡುವ ಅಲ್ಲಿಯ ದೇವರನ್ನು ಸೇರಿಸಿಕೊಳ್ತಾನೆ.
ಹೌದು, ನಿಜ.
ಮಧುರೆಯಲ್ಲಿ ಮಾಡೋನು ಮಧುರೈ ಇದೊಂದು, ಅದರಲ್ಲಿ ನನ್ನ ದೇವರು ಯಾಕೆ ಬೇಡ, ಎಲ್ಲ ಇದೊಂದು ಚಂದ ಇದು.
ಹೌದು,
ಅಂದರೆ ಒಂದು ಕಾವ್ಯವನ್ನು ಇಡೀ ದೇಶ ಬರೀತದೆ, ಚಂದ ಇದು,
ಅಲ್ಲಿ ಸ್ಥಳೀಯ ಇದಕ್ಕೆ ಒಗ್ಗೂಡೋ ಥರ ಮಾಡ್ತಾರೆ.
ಸೇರಿಸಿಕೊಂಡು ಮಾಡ್ತಾರೆ. ಹಾಗೆ ಮಾಡಿ ಅವರೊಂದು ಭಾರತವನ್ನು ನಮಗೆ ಕೊಟ್ಟರು. ಈಗ ಯಾರಾದರೂ ನಾವು ಹೇಳುವುದು ಹೆಂಗೆ, ಇದು ಮೂಲ ಭಾರತ ಅಂತ. ಆದರೆ ಆ ಮೂಲ ಭಾರತ ವ್ಯಾಸ ಬರೆದ ಭಾರತವೇ ಎಂಬುದು ಯಾರಿಗೂ ಗೊತ್ತಿಲ್ಲ. ಅಂದರೆ ಅವರು ಅದಕ್ಕೆ ಒಂದು ಮುನ್ನುಡಿ ಬರೆಯುವಾಗ ಸೂಕ್ತಂಕರ್ ಹೇಳಿದರು, 1128 ಪಠ್ಯಗಳನ್ನು ನಾನು ಸಂಗ್ರಹ ಮಾಡಿ ಇದನ್ನು ಬರೆದಿದ್ದೇನೆ, ಇದು ಒರಿಜಿನಲ್ ವ್ಯಾಸ ಬರೆದದ್ದೇ ಅಂತ ನನಗೆ ಹೇಳಲಿಕ್ಕೆ ಧೈರ್ಯ ಇಲ್ಲ, ಇದು 1129ನೇ ಪಠ್ಯ ಅಂತ ಹೇಳಿದರು ಅವರು.
ಹ್ಮ್ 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 ಹ್ಮ್
ಎಷ್ಟು ದೊಡ್ಡ ಮಾತು, ಎಷ್ಟು ಉದಾರವಾದ ಮಾತು, 40 ವರ್ಷ ಕೆಲಸ ಮಾಡಿದ ಮೇಲೆ ಹೇಳಿದ ಮಾತದು. ಹಾಗೆ ಇರುವ ಭಾಷೆಗಳ ಕೆಲವು ಗುಣಲಕ್ಷಣಗಳನ್ನು ನೋಡಿಕೊಂಡು ಮೂಲದಲ್ಲಿ ಇರಬಹುದಾದ ಭಾಷೆಯನ್ನು ಪುನರ್ರಚನೆ ಮಾಡಿದರು. ಉದಾಹರಣೆಗೆ ಮೂಲ ಭಾಷೆ ಪ್ರಾಗ್ದ್ರಾವಿಡದಲ್ಲಿ ಮೂಲ ಭಾಷೆಯಲ್ಲಿ ಮಹಾಪ್ರಾಣಗಳಿಲ್ಲ, ಕನ್ನಡದಲ್ಲಿ ಮಹಾಪ್ರಾಣ ಇದೆ, ಆದರೆ ತುಳುವಿನಲ್ಲಿಲ್ಲ, ಮಲಯಾಳದಲ್ಲಿಲ್ಲ, ತಮಿಳಿನಲ್ಲಿಲ್ಲ, ಕುಯಿಯಲ್ಲಿಲ್ಲ, ಬ್ರಾಹುಯಿಯಲ್ಲಿಲ್ಲ, ಅನೇಕ ಭಾಷೆಗಳಿಲ್ಲ.
ಹೌದು.
ಅದರಿಂದ ಏನು ಮಾಡ್ತಾರೆ ಅಂದರೆ ಅನೇಕ ಭಾಷೆಗಳಲ್ಲಿ ಇಲ್ಲದೆ ಇರುವುದರಿಂದ ಅದು ಇಲ್ಲ. ಕನ್ನಡಕ್ಕೆ ಸಂಸ್ಕೃತದ ಒಂದು ಮುಖಾಮುಖಿ ಪಂಪನ ಕಾಲದಿಂದಲೇ, ಕವಿರಾಜ ಮಾರ್ಗ ಕಾಲದಿಂದಲೇ ನಡೆದದ್ದರಿಂದ ಅದು ಮಹಾಪ್ರಾಣವನ್ನು ತೆಕ್ಕೊಂಡಿತು. ಭಾಷೆ ಬೆಳವಣಿಗೆಯಲ್ಲಿ ಇವೆಲ್ಲ ಇರ್ತದೆ. ಈಗ ಮೂಲ ಪ್ರೋಟೋ ದ್ರವಿಡ ಅಂತ ನಾವು ಹೇಳ್ತೇವೆ, ಅದರ ಕಾಲ ಸ್ಪಷ್ಟವಾಗಿ ಯಾರೂ ಹೇಳಿಲ್ಲ. ಆದರೆ ಸುಮಾರಾಗಿ 4000 ವರ್ಷಗಳು ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಇಂಡೋ ಆರ್ಯನ್ ಗ್ರೂಪಿನ ಭಾಷೆಗಳು ಇದ್ದವು, ದ್ರಾವಿಡ ಭಾಷಾ ಗುಂಪುಗಳಿದ್ದವು, ಇಂಡೋ ಟಿಬೆಟಿಯನ್ ಸಂತಾಲಿ ಮೊದಲಾದಂಥ ಭಾಷೆಗಳಿದ್ದು ಎಲ್ಲ ಇದ್ದವು. ಹಾಗೆ ಅಂದರೆ ಹರಪ್ಪ ಮೊಹೆಂಜೊದಾರದ ಸಂಸ್ಕೃತಿಯನ್ನು ಕಟ್ಟಿದ್ದು ದ್ರಾವಿಡ ಸಂಸ್ಕೃತಿ ಅಥವಾ ದ್ರಾವಿಡ ಭಾಷೆಯನ್ನು ಆಡುವ ಜನರು ಎಂಬ ಒಂದು ವಾದ ಬಹಳ ಬಲಿಷ್ಠವಾಗಿದೆ.
ಹೌದು, ಅದರಲ್ಲೂ ಕೂಡ ಉಲ್ಲೇಖ ಇದೆ ಅಂತ ತಮ್ಮ.
ಫಾದರ್ ಹೆರಾಸ್, ಯಾಕಂದ್ರೆ ಅಲ್ಲಿ ಒಂದು ಶಿವನ ಚಿತ್ರ ಸಿಕ್ಕಿತು.
ಹಾಂ, ಹೌದು.
ಈ ಸಿಗಪ್ಪು ನೋಡಿ, ತಮಿಳಿನಲ್ಲಿ ಸಿಗಪ್ಪು, ಶಿವನ ಕಲ್ಪನೆ ಇದೆ ಸಿಗಪ್ಪು. ಆದ್ದರಿಂದ ಅದು ಹಾಗೆ ಒಂದು ವಾದ. ಈಗ ಅದು ಸಂಸ್ಕೃತಿಗಿಂತ ಹೆಚ್ಚಾಗಿ ಹರಪ್ಪ ಮತ್ತು ಮೊಹೆಂಜೊದಾರೋ ಪತನ ಆದ ಮೇಲೆ ಕಾರಣಾಂತರಗಳಿಂದ ಕೆಲವರು ಉತ್ತರ ಕರಾಚಿ ಕಡೆ ಹೋದರು.
ಹ್ಮ್
ನೋಡಿ, ಅಲ್ಲಿ ಬ್ರಾಹ್ಮಿ ಭಾಷೆ ಅಲ್ಲಿದೆ, ಅದು ದ್ರಾವಿಡ ಭಾಷೆ ಅದು.
ಹೌದು, ಒರಿಸ್ಸಾ ಎಲ್ಲ.
ಆಮೇಲೆ ಅನೇಕರು ಗಂಗಾ ಮತ್ತು ಯಮುನಾ ದಡಕ್ಕೆ ಭಾರತಕ್ಕೆ ಬಂದು ಪಶ್ಚಿಮ ಬಂಗಾಳದವರೆಗೆ ಹೋಗಿ, ಆಮೇಲೆ ದಕ್ಷಿಣಕ್ಕೆ ತಿರುಗಿ ಒಡಿಯಾಕ್ಕೆ ಬಂದು, ಈಗಿನ ಆಂಧ್ರಕ್ಕೆ ಬಂದು, ಅಲ್ಲಿಂದ ಈಗಿನ ಕರ್ನಾಟಕಕ್ಕೆ ಬಂದು, ಇದು ವಲಸೆ. ಈ ವಲಸೆ ಹೋಗುವಾಗ ಜನ ಸುಮ್ಮನೆ ಹೋಗುವುದಿಲ್ಲ, ಕೆಲವರು ನಿಲ್ತಾರೆ ಕೂಡ.
ಹಾಗೆ ನಿಂತವರು ಮೂಲ ಭಾಷೆಯನ್ನು ಮಾತಾಡ್ತಾ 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 ಒಂದು 400-500 ವರ್ಷದಲ್ಲಿ ಮೂಲ ಭಾಷೆಯ ಕೆಲವು ಗುಣಗಳನ್ನು ಇಟ್ಟುಕೊಂಡು ಸ್ವತಂತ್ರವಾದ ಭಾಷೆಯಾಗಿ ಬೆಳೀತದೆ ಅದು.
ಹಾಂ, ಕನ್ನಡ
ಹಾಗೆ ನೋಡಿ, ಕುಯಿ ಸ್ವತಂತ್ರವಾದ ಭಾಷೆಯಾಗಿ ಒಡಿಸಾದಲ್ಲಿದೆ, ತಮಿಳು ಸ್ವತಂತ್ರವಾದ ಭಾಷೆಯಾಗಿ ತಮಿಳುನಾಡಿನಲ್ಲಿದೆ, ಕನ್ನಡ ಸ್ವತಂತ್ರವಾದ ಭಾಷೆಯಾಗಿ ಕರ್ನಾಟಕದಲ್ಲಿ ಬೆಳೆಯಿತು, ತುಳು ಸ್ವತಂತ್ರ ಭಾಷೆಯಾಗಿ ತುಳುನಾಡಿನಲ್ಲಿ ಬೆಳೆಯಿತು, ಕೊಡವ ಬೆಳೆಯಿತು, ಕೊರಗ ಭಾಷೆ ಬೆಳೆಯಿತು. 130 ಭಾಷೆಗಳು ಬೆಳೆದವು. ಅಂದರೆ ನಾನು ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೆ ಅಂದರೆ, ಇವು ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಟಿದಲ್ಲ, ಈ ಎಲ್ಲ ಭಾಷೆಗಳು ಕೂಡ ಒಂದು ತಾಯಿಯ ಗರ್ಭದಿಂದ ಬಂದವು.
ಹುಟ್ಟಿದ್ದಲ್ಲ, ಎಲ್ಲ ಮೂಲ
ಇವಕ್ಕೆ ಸಮಾನವಾದ ಗುಣಗಳು ಇದೆ, ಭಿನ್ನವಾದ ಗುಣಗಳು ಕೂಡ ಇದೆ. ಆದರೆ ಒಂದೇ ಮೂಲದಿಂದ ಬಂದಿರೋದ್ರಿಂದ ಸಮಾನ ಅಂಶಗಳು ಅಧಿಕವಾಗಿದೆ ಸೋದರ.
ಸೋದರತ್ವ ಸಂಬಂಧ ಇರ್ಬೋದು, ಅದರಲ್ಲೂ ಮೇಲು ಕೀಳು ಅಂತಿಲ್ಲ.
ಆದ್ದರಿಂದ ಇಲ್ಲ. ಆದ್ದರಿಂದ ಈ ಭಾಷೆಗಳು ದ್ರಾವಿಡ ಭಾಷಾ ಗುಂಪಿನಲ್ಲಿರುವ 130 ಭಾಷೆಗಳಿಗೆ ಕೂಡ ಸಹೋದರ ಸಂಬಂಧವೇ ವಿನಃ ತಂದೆ ಮಗು ಅಥವಾ ತಾಯಿ ಮಗುವಿನ ಸಂಬಂಧ ಅಲ್ಲ. ಇದನ್ನ ವಿದ್ವಾಂಸರು ಹೇಳಿದ್ದಾರೆ, ನಾನೇನು ಹೊಸದಾಗಿ ಹೇಳಿಲ್ಲ. ಈ ನಿಟ್ಟಿನಿಂದ ನೋಡಿದಾಗ kamal haasan ಅವರು ಹೇಳಿದ್ದು ತಪ್ಪು, ಒಂದು ತಪ್ಪು ಮಾಹಿತಿ. ಆದರೆ ಅವರು ಭಾಷಾಶಾಸ್ತ್ರಜ್ಞರು ಅಲ್ಲದೇ ಇರುವುದರಿಂದ, ಒಬ್ಬ ಪ್ರಸಿದ್ಧ ಸಿನಿಮಾ ನಟ ಆಗಿರುವುದರಿಂದ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು ಯಾರು ಕೂಡ ಅದನ್ನು ಗಂಭೀರವಾಗಿ ತೆಕ್ಕೊಂಡಿಲ್ಲ.
ಹೌದು ಹೌದು
ನೀವು ತಪ್ಪು ಹೇಳ್ತೀರಿ, ನಾನು ತಪ್ಪು ಹೇಳ್ತೀವಿ, ಸರಿ ಮಾಡ್ಕೊಳ್ತೀವಿ.
ಹೌದು, ಯಾಕಂದ್ರೆ ಅವ್ರು ಎಕ್ಸ್ಪರ್ಟ್ ಅಲ್ಲ.
ಹಾಗಾಗಿ ನನಗೆ ಅನಿಸ್ತದೆ, ಇದನ್ನು ನಾವು ಒಂದು ನಿಯಂತ್ರಣ ತಪ್ಪಿ ಕನ್ನಡಕ್ಕೇನೋ ಮಹಾ ಒಂದು ಅನ್ಯಾಯ ಆಯಿತು ಇತ್ಯಾದಿಗಳನ್ನು ನಾವೇನು ಇಶ್ಯೂ ಮಾಡಬೇಕಾಗಿಲ್ಲ. ಅವರು ಹೇಳಿದ್ದು ತಪ್ಪು ಎಂಬುದನ್ನು ತಮ್ಮಂಥವರ ಮಾಧ್ಯಮದ ಮೂಲಕ, ಪ್ರಕಟಣೆಗಳ ಮೂಲಕ, ಚರ್ಚೆಗಳ ಮೂಲಕ ಹೇಳಿದರೆ ಸಾಕು ಅಂತ ಅನ್ನಿಸ್ತದೆ.